ಜಿಲ್ಲೆ ಪಾಸಿಂಗ್ ಆಗಿರುತ್ತೆ ಸ್ನೇಹಿತರೆ, RTO passing ಆಗಿರುತ್ತದೆ. ಹಾಗೆ ಈ ಗಾಡಿಯ ಲೋಡಿಂಗ್ ಟ್ರೇ ನೋಡ್ಬೋದು ಸ್ನೇಹಿತರೆ. ಈ ಗಾಡಿಯ ಲೋಡಿಂಗ್ ಟ್ರೇ ತುಂಬ ಕ್ಲೀನಿ ಮೇಂಟೈನ್ ಆಗಿರೋದ್ರಿಂದ ತುಂಬ ಕ್ಲೀನ್ ಆಗಿದೆ, ಯಾವುದೇ ಥರ ಡೆಂಟ್ ಕೂಡ ಇರೋದಿಲ್ಲ ಸ್ನೇಹಿತರೆ. ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇನ್ನೂ ಗಾಡಿ ಇದೆ ಸ್ನೇಹಿತರೆ. ಈ ಗಾಡಿ ಸ್ಟೆಪ್ನಿ ಟೈರ್ ಕೂಡ ಇದೆ ಸ್ನೇಹಿತರೆ. ಹಾಗೆ ಈ ಗಾಡಿಯ ರೈಟ್ ಸೈಡ್ ಪ್ರೊಫೈಲ್ ನೋಡ್ಬೋದು ಸ್ನೇಹಿತರೆ ನೀವು, ತುಂಬ ಕ್ಲೀನ್ ಆಗಿದೆ ಸ್ನೇಹಿತರೆ ಈ ಗಾಡಿ. ಹಾಗೆ ರೈಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ಸ್ನೇಹಿತರೆ. ಈ ಟೈರ್ ಕೂಡ 100% ಹಾಗೆ ಇದೆ ಸ್ನೇಹಿತರೆ, ಒಂದು ಬ್ರ್ಯಾಂಡ್ ನ್ಯೂ ಟೈರ್ ಆಗಿರೋದ್ರಿಂದ. ಹಾಗೆ ರೈಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ಫುಲ್ ಒರಿಜಿನಲ್ ನ್ಯೂ ಟೈರ್ ಆಗಿರೋದ್ರಿಂದ ಇದು 100% ಫುಲ್ ಇರುತ್ತದೆ ಸ್ನೇಹಿತರೆ ಗಾಡಿ. ಹಾಗೆ ಈ ಗಾಡಿಯ ಇಂಟೀರಿಯರ್ ಲುಕ್ ನೋಡೋದಾದ್ರೆ ನೀವು ತುಂಬ ವೆಲ್ಲಿ ಮೇಂಟೈನ್ ವೆಹಿಕಲ್ ಆಗಿದೆ ಸ್ನೇಹಿತರೆ ಇದು. ಹಾಗೆ ವೆಲ್ಲಿ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಇನ್ನೂ ಓನರ್ ಇಟ್ಟಿರ್ತಾರೆ ಗಾಡಿನ. ಈಗ ಶೋರೂಮಿಂದ ಬರುವ ಇನ್ನೂ ಸೀಟ್ ಕವರ್ ಕೂಡ ಹಾಗೆ ಇದೆ ಸೀಟ್ನಲ್ಲಿ. ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕಿರ್ತಾರೆ. ಹಾಗೆ ಈ ಗಾಡಿಯ ಡ್ಯಾಶ್ಬೋರ್ಡ್ ಒಂದು ವ್ಯೂ ನೋಡ್ಬೋದು ಸ್ನೇಹಿತರೆ ನೀವು. ಈ ಗಾಡಿ ಓಡೋಮೀಟರ್ ಬಂದ್ಬಿಟ್ಟು ನಿಮಗೆ ಸ್ನೇಹಿತರೆ ನೋಡ್ಬೋದು ನೀವು, 96,000 ಕಿಲೋಮೀಟರ್ ಓಡಿರ್ತದೆ ಸ್ನೇಹಿತರೆ. ಒರಿಜಿನಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ, ಯಾವುದೇ ಥರ ಇದರಲ್ಲಿ ಹಿಂದೆ ಮುಂದೆ ಆಗಿರೋದಿಲ್ಲ, ಒರಿಜಿನಲ್ ರೀಡಿಂಗ್ ಸ್ನೇಹಿತರೆ. ಹಾಗೆ ಈ ಗಾಡಿಯ ಕೆಳಗಿನ ಪ್ರೊಫೈಲ್ ಕೂಡ ನೋಡ್ಬೋದು. ಹಾಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದ್ರೆ ಸ್ನೇಹಿತರೆ, KA 14 C 3957 Ashok Leyland Dost Plus LS ಆಗಿರುತ್ತೆ ಸ್ನೇಹಿತರೆ. ASHOK LEYLAND DOST Plus LS, LS ಅಂದರೆ ಪವರ್ ಸ್ಟೇರಿಂಗ್ ವೆಹಿಕಲ್ಲು. 2022 ಮಾಡಲು, ಸಿಂಗಲ್ ಓನರು, FC insurance ಚಾಲ್ತಿಯಲ್ಲಿರ್ತದೆ. ಮತ್ತು ಈ ಗಾಡಿಗೆ 4 ಬ್ರ್ಯಾಂಡ್ ನ್ಯೂ ಹೊಸ ಟೈರ್ ಹಾಕ್ಸಿರಿಸಲಾಗುತ್ತದೆ. ವಿತ್ ಬಿಲ್ ಪ್ರೊವೈಡ್ ಮಾಡ್ತೀವಿ ಈ ಗಾಡಿಗೆ. ಹಾಗೆ ಈ ಗಾಡಿಯ ಇನ್ನೂ ಡೀಟೇಲ್ಸ್ ಆಗಿದ್ರೆ BS6 engine, 2022 ಮಾಡಲ್ ಆಗಿರೋದ್ರಿಂದ BS6 ಇಂಜಿನೇ ಸಿಗುತ್ತೆ ಈ ಗಾಡಿಯಲ್ಲಿ. ಫುಲ್ಲಿ ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆ ಗಾಡಿಯಲ್ಲಿ ಆಕ್ಸಿಡೆಂಟ್ ಆಗಿರೋದಿಲ್ಲ, ಯಾವುದೇ ಕೂಡ ರಿಪೇಂಟ್ ಕೂಡ ಆಗಿರೋದಿಲ್ಲ. ಗಾಡಿ ಫುಲ್ಲಿ ಒರಿಜಿನಲ್ ಕಂಡೀಷನಲ್ಲಿ ಹೇಗೆ Showroom.